ಈ ಸಿನಿಮಾದಲ್ಲಿರುವಂತ ಡೊಮಿನಿಕ್ ಟೊರೆಟ್ಟೊ ಕ್ಯಾರೆಕ್ಟರ್ ನಲ್ಲಿರುವಂತ ನಮ್ಮ ಹೀರೋ vin diesel ಬಂದು ಡ್ಯಾಂಟೆ ರೇಸ್ ನ ತಂದೆಯ ಬ್ಯಾಂಕ್ ನಲ್ಲಿರುವಂತ ದುಡ್ಡಿನ ಲಾಕರ್ ಅನ್ನ ತಗೊಂಡು ಹೋಗ್ತಾರೆ. ಆದ್ರಿಂದ ಆ ಬ್ಯಾಂಕ್ ನ ಓನರ್ ನ ಮಗನಾದ ಡ್ಯಾಂಟೆ ರೇಸ್ ನ ಸೇಡಿಗೆ ಟೊರೆಟೊ ಸಿಗಾಕೋತಾನೆ. ಆದ್ರಿಂದ ರೇಸ್ ಟೊರೆಟೊ ಮೇಲೆ ಯಾವ ರೀತಿ ಎಲ್ಲ ಸೇಡನ್ನ ತೀರಿಸ್ಕೋತಾನೆ ಅನ್ನೋದೇ ಈ ಮೂವಿ. ನಾವಿವಾಗ ನೋಡ್ತಿರೋ ಮೂವಿ fast x. ಈ ಮೂವಿ ತುಂಬಾನೇ ಆಕ್ಷನ್ ಮತ್ತೆ ಥ್ರಿಲ್ಲಿಂಗ್ ಆಗಿದೆ. ಕಾರ್ಸ್ ಮತ್ತೆ ಬೈಕ್ಸ್ ನ ಲವರ್ಸ್ ಗಂತೂ ಈ ಮೂವಿನಲ್ಲಿ ಹಬ್ಬ ಅಂತಾನೆ ಹೇಳ್ಬೋದು. ಅಂತಹ ಕಾರ್ಸ್ ಮತ್ತೆ ಬೈಕ್ಸ್ ಗಳನ್ನ ಯೂಸ್ ಮಾಡಿ ತುಂಬಾನೇ ಅದ್ಭುತವಾದ ಸಾಹಸಗಳನ್ನ ಈ ಮೂವಿನಲ್ಲಿ ಮಾಡಿದ್ದಾರೆ. ಆದ್ರಿಂದ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಈ ಮೂವಿ ಒಳಗಡೆ ಎಂಟ್ರಿ ಆಗೋಣ. ಮೂವಿ ಪ್ರಾರಂಭದಲ್ಲಿ ಡ್ಯಾಂಟ್ನ ರೇಸ್ ನ ತಂದೆ ಅವನ ಬ್ಯಾಂಕ್ ನಲ್ಲಿದ್ದ ದುಡ್ಡಿನ ಖಜಾನೆನ ರೇಯಸ್ಗೆ ತೋರಿಸಿ ಇದೆಲ್ಲ ನಿನ್ಗೋಸ್ಕರ ಸಂಪಾದಿಸಿದ ಹಣ ಮಗನೆ ಅಂತ ಹೇಳ್ತಾ ಇರ್ತಾನೆ. ಇದಲ್ಲದೆ ಇನ್ನು ಸಾಕಷ್ಟು ಹಣನ ನಾವು ಒಂದ್ ಕಡೆ ಸಂಗ್ರಹಣೆ ಮಾಡಿ ಇಟ್ಟಿದ್ದಾಗ ಅದನ್ನ ನಮ್ಮ ಎನಿಮಿ ಬಂದು ಹಾಳ್ ಮಾಡ್ಬಿಟ್ಟ ಅಂತ ರೇಯಸ್ಗೆ ಹೇಳ್ತಾನೆ. ಅದಕ್ಕೆ ಡ್ಯಾಂಟ್ ರೇಸ್ ನಾನು ಆ ಟೊರೆಟನ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಅವಾಗ ಅವನ ತಂದೆ ನಾವು ಎಷ್ಟು ನೋವನ್ನ ತಿಂದಿದೀವೋ ಅಷ್ಟೇ ನೋವನ್ನ ಅವನು ಕೂಡ ಅನುಭವಿಸ್ಬೇಕು, ಆಮೇಲೆ ಅವನ ಸಾವು ಅಂತ ಮಾತಾಡ್ಕೊಂಡು ಅವರಿಬ್ರು ಅವರ ಆಫೀಸ್ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಟೊರೆಟೊ ಸಖತ್ತಾಗಿರುವ ಜೀಪ್ ಮತ್ತೆ ಕಾರ್ಗಳನ್ನ ತಂದು ರೇಸ್ ನ ತಂದೆ ಇಟ್ಟಿದ್ದ ಲಾಕರ್ ರೂಮ್ ನ ಗೋಡೆನ ಬೀಳ್ಸಿ ಅದ್ರೊಳಗಿದ್ದ ದುಡ್ಡಿನ ಲಾಕರ್ ಅನ್ನ ಎರಡು ಕಾರ್ಗಳಿಗೆ ರೋಪ್ ನ ಸಹಾಯದಿಂದ ಲಾಕ್ ಮಾಡಿ ಆ ಲಾಕರ್ ಅನ್ನ ಅಲ್ಲಿಂದ ಎಳ್ಕೊಂಡು ಹೋಗ್ತಾನೆ. ಅದರಿಂದ ಅವನ ಹಿಂದೆ ಪೊಲೀಸ್ ಏಜೆನ್ಸಿ ಕೂಡ ಹೋಗುತ್ತೆ. ರೇಸ್ ಮತ್ತೆ ಅವನ ತಂದೆ ಕೂಡ ಅವ್ರ ಹಿಂದೆ ಹೋಗ್ತಾರೆ. ಅವಾಗ ಮಧ್ಯದಾರಿನಲ್ಲಿ ಟೊರೆಟೊ ಒಂದು ಪ್ಲಾನ್ ಮಾಡಿ ಎರಡು ಕಾರ್ಗಳಲ್ಲಿ ಒಂದು ಕಾರ್ನ ರೋಪ್ ನ ಅನ್ಲಾಕ್ ಮಾಡಿ ಪೊಲೀಸ್ ರೇಸ್ ಮತ್ತೆ ಅವನ ತಂದೆ ಬರ್ತಿರುವ ಕಡೆ ಕಾರ್ನ ತಿರುಗಿಸಿ ನಿಲ್ಲಿಸ್ತಾನೆ. ಅವರೆಲ್ಲ ಟೊರೆಟೊ ಸಿಗಾಕೊಂಡ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಟೊರೆಟೊ ಕಾರ್ನಲ್ಲಿದ್ದ ಎಕ್ಸ್ಟ್ರಾ ಪವರ್ ಅನ್ನ ಆನ್ ಮಾಡ್ಕೊಂಡು ವಾಪಸ್ ಅವ್ರ ಕಡೆನೆ ಹೋಗ್ತಾನೆ. ಮತ್ತೆ ಅವನ ಕಾರ್ನ ಹಿಂದೆ ಇದ್ದ ಲಾಕರ್ ನಿಂದ ಎಲ್ಲ ಕಾರ್ಗಳನ್ನ ಒಡೆದು ಬೀಳಿಸ್ತಿರ್ತಾನೆ. ಹಾಗೆ ಮಾಡ್ಕೊಂಡ್ ಬಂದು ಆ ಲಾಕರ್ ಇಂದ ರೇಸ್ ಇದ್ದ ಕಾರ್ಗೂ ಹೊಡಿತಾನೆ. ಆದ್ರಿಂದ ರೇಸ್ ಮತ್ತೆ ಅವನ ಕಾರು ಸಮುದ್ರದೊಳಗಡೆ ಬಿದ್ದೋಗ್ತಾರೆ. ಲಾಕರ್ ಕೂಡ ಸಮುದ್ರದೊಳಗಡೆ ಬೀಳ್ತಿದ್ರಿಂದ ಟೊರೆಟೊ ಕಾರ್ ಕೂಡ ಬೀಳ್ತಾ ಇರುತ್ತೆ. ಟೊರೆಟೊ ಅದರಿಂದ ಆ ಕಾರಿಂದ ಹೊರಗಡೆ ಬರ್ತಾನೆ. ಟೊರೆಟ್ ನ ಕಾರ್ ಹೋಗಿ ರೇಸ್ ನ ತಂದೆ ಇದ್ದ ಕಾರ್ ಮೇಲೆ ಬೀಳುತ್ತೆ. ಅದರಿಂದ ರೇಸ್ ನ ತಂದೆ ಅದ್ರೊಳಗಡೆ ಸತ್ತೋಗ್ತಾರೆ. ಈ ಕಡೆ ಡ್ಯಾಂಟ್ ರೇಸ್ ಗೆ ನೀರಿನೊಳಗಡೆ ಪ್ರಜ್ಞೆ ಬರುತ್ತೆ. ನೆಕ್ಸ್ಟ್ ನಲ್ಲಿ ಕಾರ್ ಡ್ರಿಫ್ಟ್ ಮಾಡ್ತಿರೋದನ್ನ ತೋರಿಸ್ತಾರೆ. ಅದನ್ನ ಮಾಡ್ತಿರೋದು ಯಾರು ಅಂತ ನಾವು ಕುತೂಹಲದಿಂದ ಕಾಯ್ತಾ ಇದ್ರೆ ಅದು ಬೇರೆ ಯಾರು ಅಲ್ಲ, ಟೊರೆಟ್ ನ ಮಗ. ಅವನಿಗೆ ಇನ್ನು ಸೆವೆನ್ ಟು ಏಟ್ ಇಯರ್ಸ್ ಅನ್ಸುತ್ತೆ. ಅವನು ಈ ರೀತಿ ಕಾರ್ನ ಡ್ರಿಫ್ಟ್ ಮಾಡ್ತಿರೋದನ್ನ ನೋಡಿ ನಮ್ಗೆ ತುಂಬಾನೇ ಆಶ್ಚರ್ಯ ಅನ್ಸುತ್ತೆ. ನಂತರ ಅವರಿಬ್ರು ಅವರ ಮನೆಗೆ ಹೋಗಿ ಟೊರೆಟೊ ಸ್ನೇಹಿತರ ಜೊತೆ ಪಾರ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಟೊರೆಟೊ ತಾಯಿ ಟೊರೆಟೊ ತಂದೆ ಪಟ್ಟ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಶೇರ್ ಮಾಡ್ಕೋತಾ ಇರ್ತಾರೆ. ನಂತರ ಟೊರೆಟೊ ಮತ್ತೆ ಹ್ಯಾನ್ ಇಬ್ರು ಒಂದು ಕಾಲದಲ್ಲಿ ಪೆಟ್ರೋಲ್ ಟ್ಯಾಂಕರ್ ಗಳನ್ನ ಕದ್ದು ಮಾರ್ತಿದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಮೇಲೆ ರಾತ್ರಿ ಟೊರೆಟೊ ಮತ್ತೆ ಅವನ ಹೆಂಡತಿ ಲೆಟ್ಟಿ ರೂಮ್ ನಲ್ಲಿ ಅವನ ಮಗನ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇವತ್ತು ನನ್ ಮಗ ನೀನು ಏನಕ್ಕೂ ಎದ್ರಲ್ವಾ ಅಪ್ಪ ಅಂತ ಕೇಳ್ದ. ಅದಕ್ಕೆ ನಾನು ಅವನಿಗೆ ಏನು ಉತ್ತರ ಕೊಡ್ಲಿಲ್ಲ, ಯಾಕಂದ್ರೆ ನನಗೆ ಭಯ ಇರೋದೇ ನನ್ನ ಮಗ ಮತ್ತೆ ಹೆಂಡತಿ ಮೇಲೆ ಅಂತ ಹೇಳ್ತಾನೆ. ಅವಾಗ ಲೆಟ್ಟಿ ಒಂದು ಡಾಲರ್ ಅನ್ನ ಟೊರೆಟೊಗೆ ಹಾಕ್ತಾಳೆ. ಅವರಿಬ್ರು ಹಾಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವರ ಮನೆಗೆ ಸೈಫರ್ ಬರ್ತಾಳೆ. ಅವಳಿಗೆ ತುಂಬಾನೇ ಇಂಜುರಿ ಆಗಿರುತ್ತೆ. ಅವಳನ್ನ ನೋಡಿದ ಟೊರೆಟೊ, ನೀನು ಇಲ್ಲಿಗೆ ಯಾಕೆ ಬಂದೆ, ನಿನ್ನಿಂದ ನಾನು ಸಾವಿರ ಸಲ ಹುಟ್ಟಿ ಬದುಕಿದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೈಫರ್, ನಾನು ಇಲ್ಲಿಗೆ ಬರೋದಕ್ಕೆ ಒಂದು ದೊಡ್ಡ ಮುಖ್ಯ ಕಾರಣ ಇದೆ, ಅದೇನಂತ ನೀನು ಕೇಳೋದಿಲ್ವಾ ಅಂತ ಕೇಳ್ತಾಳೆ. ಅವಳನ್ನ ನೋಡಿದ ಲೆಟಿ ಕೂಡ ಒಂದು ಗನ್ನನ್ನ ತಗೊಂಡ್ ಬಂದು ನೀನ್ ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ತಾಳೆ. ಅವಾಗ ಸೈಫರ್, ನನ್ನ ಆಫೀಸ್ಗೆ ಡ್ಯಾಂಟ್ರೇಸ್ ಬಂದಿದ್ದ, ನನ್ಗೂ ನಿನ್ಗೂ ಇರೋದು ಒಂದೇ ಸಮಸ್ಯೆ, ಅದು ಡೊಮಿನಿಕ್ ಟೊರೆಟೊ, ಅವನನ್ನ ನಾವಿಬ್ರು ಸೇರ್ಕೊಂಡು ಸಾಯಿಸ್ಬಿಡೋಣ, ಅದಕ್ಕೆ ನಿನ್ನ ಸಹಾಯ ನನ್ಗಿವಾಗ ಬೇಕು, ನಿನ್ನ ಹತ್ರ ಇರುವ ಶಸ್ತ್ರಗಳು ಮತ್ತೆ ಟೆಕ್ನಾಲಜಿ ನನ್ಗೆ ಬೇಕು ಅಂತ ಕೇಳ್ದ.
ಅದಕ್ಕೆ ನಾನು ನಿನ್ ಜೊತೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ದೆ. ಅವಾಗ ನನ್ನ ಏಜೆನ್ಸಿ ಟೀಮ್ ನಲ್ಲಿರುವವರ ಫ್ಯಾಮಿಲಿನ ಕಿಡ್ನಾಪ್ ಮಾಡಿದೀವಿ ಅಂತ ಹೇಳಿ ಅವರೆಲ್ಲ ನನ್ ಕಡೆಗೆ ತಿರುಗಿ ಬೀಳುವ ಹಾಗೆ ಮಾಡಿ ನನ್ನ ಹತ್ರ ಇದ್ದ ಟೆಕ್ನಾಲಜಿನ ತಗೊಂಡೋದ. ನಂತರ ನನ್ನನ್ನ ನನ್ನ ಏಜೆನ್ಸಿ ಟೀಮು ಸಾಯಿಸೋದಕ್ಕೆ ಅಂತ ನೋಡಿದ್ರು. ಆದ್ರಿಂದ ಹೇಗೋ ಮಾಡಿ ನಾನು ಅವ್ರಗಳನ್ನ ಸಾಯಿಸಿ ಇಲ್ಲಿಗೆ ಬಂದೆ ಅಂತ ಹೇಳ್ತಾಳೆ. ನೆಕ್ಸ್ಟ್ ಡೇ ಟೊರೆಟೊ ಮನೆಗೆ ಲಿಟಲ್ ಬಂದಾಗ ಟೊರೆಟೊ ಅವನ ಹತ್ರ ರಾತ್ರಿ ಸೈಫರ್ ಹೇಳಿದ್ದು ನಿಜಾನ ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೌದು, ಡ್ಯಾಂಟ್ರೇಸ್ ಬಂದು ಅವಳ ಹತ್ರ ಇದ್ದ ಟೆಕ್ನಾಲಜಿನ ತಗೊಂಡೋಗಿದ್ದೇನೆ, ಅದ್ ಸರಿ ನಿನ್ನ ಸ್ನೇಹಿತರೆಲ್ಲ ಎಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಟೊರೆಟೊ ಅವರೆಲ್ಲ ರೋಮ್ಗೆ ಹೋಗಿದ್ದಾರೆ, ನಿನ್ನ ಮಿಷನ್ಗೋಸ್ಕರನೇ ಅಂತ ಹೇಳ್ತಾನೆ. ಅದಕ್ಕೆ ಲಿಟಲ್ ನಂದ್ಯಾವ್ದು ಮಿಷನ್ ಇಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿದ ಲೆಟಿ ಹಾಗಾದ್ರೆ ಅವರು ಯಾವ್ದೋ ಒಂದು ಟ್ರ್ಯಾಪ್ ನಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವರೆಲ್ಲ ರೋಮ್ಗೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ನೆಕ್ಸ್ಟ್ ಡೇ ರೋಮ್ ನಲ್ಲಿ ಟೊರೆಟೊ ಸ್ನೇಹಿತರು high tech quantum computer chip ಅನ್ನ ಕದಿಯೋದಕ್ಕೆ ಅಂತ ಹೋಗ್ತಾರೆ. ಅವರನ್ನ ಕಾಪಾಡೋದಕ್ಕೆ ಟೊರೆಟೊ, ಲೆಟ್ಟಿ ಮತ್ತೆ ಲಿಟಲ್ ಕೂಡ ರೋಮ್ಗೆ ಬರ್ತಾರೆ. ಈ ಕಡೆ ರೋಮನ್ ಮತ್ತೆ ಹ್ಯಾನಿಬ್ರು ಎರಡು ಕಾರ್ಗಳಲ್ಲಿ ಹೈಟೆಕ್ ಕಂಪ್ಯೂಟರ್ ಚಿಪ್ ಅನ್ನ ತಗೊಂಡೋಗ್ತಿರುವಂತ ಟ್ರಕ್ ಹತ್ರಕ್ಕೆ ಬರ್ತಾರೆ. ಇನ್ನೊಂದ್ ಕಡೆ ಟೇಜ್ ಪಾರ್ಕರ್ ಮತ್ತೆ ರಾಮ್ಜೆ ಇಬ್ರು ಒಂದು ಸಣ್ಣ ರಿಮೋಟ್ ಕಂಟ್ರೋಲ್ ಕಾರ್ ಅನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅವರು ಆ ಕಾರನ್ನ ಟ್ರಕ್ ಕೆಳಗಡೆ ಕಳಿಸಿ ಟ್ರಕ್ ಒಳಗಡೆ ಸ್ಮೋಕ್ ಅನ್ನ ಹಾಕಿ ಅದ್ರೊಳಗಡೆ ಡ್ರೈವರ್ ಮತ್ತೆ ಅವನ ಸಹಪಾಠಿನ ಪ್ರಜ್ಞೆ ತಪ್ಪಿಸ್ತಾರೆ. ಅಷ್ಟರಲ್ಲಿ ಆ ಟ್ರಕ್ ಟೇಜ್ ಪಾರ್ಕರ್ ಮತ್ತೆ ರಾಮ್ಜೆ ಹತ್ರನೇ ಬರುತ್ತೆ. ಅದರಿಂದ ಅವರು ಆ ಟ್ರಕ್ ಮೇಲಕ್ಕೆ ಹಾರಿ ಒಂದು ಡಿವೈಸ್ ಇಂದ ಆ ಟ್ರಕ್ ನ ಡೋರ್ ಗಳನ್ನ ಓಪನ್ ಮಾಡ್ಕೊಂಡು ಆ ಟ್ರಕ್ ಒಳಗಡೆ ಹೋಗಿ ಅದ್ರೊಳಗಡೆ ಪ್ರಜ್ಞೆ ತಪ್ಪಿದ್ದ ಡ್ರೈವರ್ ಮತ್ತೆ ಸಹಪಾಠಿನ ಕೆಳಗಡೆ ಹಾಕಿ ಆ ಟ್ರಕ್ ಅನ್ನ ಡ್ರೈವ್ ಮಾಡೋದಕ್ಕೆ ಅಂತ ನೋಡ್ತಾರೆ. ಆದ್ರೆ ಆ ಟ್ರಕ್ ಅನ್ನ ಡ್ಯಾಂಟ್ರೇಸ್ ಲಾಕ್ ಮಾಡಿ ಆ ಟ್ರಕ್ ನ ಡೋರ್ ಗಳನ್ನ ಲಾಕ್ ಮಾಡಿ ಆಟೋ ಕಂಟ್ರೋಲ್ ಡ್ರೈವಿಂಗ್ ಅನ್ನ ಆನ್ ಮಾಡ್ತಾನೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಟ್ರಕ್ ನ ಫುಲ್ ಕಂಟ್ರೋಲ್ ಅನ್ನ ಡ್ಯಾಂಟ್ರೇಸ್ ತಗೊಂಡಿರ್ತಾನೆ. ನಂತರ ಅವನು ಆ ಟ್ರಕ್ ನ ಹಿಂದೆ ಮುಂದೆ ಬರ್ತಿದ್ದ ಜೀಪ್ ಗಳನ್ನ ಬ್ಲಾಸ್ಟ್ ಮಾಡ್ತಾನೆ. ಆ ಜೀಪ್ ಗಳು ಬ್ಲಾಸ್ಟ್ ಆಗಿದ್ರಿಂದ ಅದರ ಸ್ಮೋಕ್ ಟೊರೆಟೋಗೆ ಕಾಣುತ್ತೆ. ಅದರಿಂದ ಅವನು ಅವರು ಸಿಕ್ಕಿದ್ರು ಅಂತ ಲೆಟ್ಟಿಗೆ ಹೇಳ್ತಾನೆ. ಅವಾಗ ಅವಳು ಕೂಡ ಒಂದು ಬೈಕ್ ಅನ್ನ ತಗೊಂಡು ಬರ್ತಾಳೆ. ಈ ಕಡೆ ಟೇಜ್ ಮತ್ತೆ ರಾಮ್ಸೆಗೆ ಅವರ ಟ್ರಕ್ ಒಳಗಡೆ ಏನೋ ಸೌಂಡ್ ಬರ್ತಿರೋದು ಗೊತ್ತಾಗುತ್ತೆ. ಅದರಿಂದ ಟೇಜ್ ಆ ಸೌಂಡ್ ಏನಿರ್ಬೋದು ಅಂತ ಅದನ್ನ ನೋಡೋದಕ್ಕೆ ಅಂತ ಟ್ರಕ್ ಹಿಂದಕ್ಕೆ ಬಂದ್ರೆ ಅವನಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಆ ಟ್ರಕ್ ಒಳಗಡೆ ಕಂಪ್ಯೂಟರ್ ಚಿಪ್ ನ ಬದಲಾಗಿ ಒಂದು ದೊಡ್ಡ ಬಾಂಬ್ ನ ಡ್ಯಾಂಟ್ರೇಸ್ ಇಟ್ಟಿರ್ತಾನೆ. ಟೋಟಲ್ ಆಗಿ ಟೊರೆಟೊ ಸ್ನೇಹಿತರನ್ನೆಲ್ಲ ಡ್ಯಾಂಟ್ರೇಸ್ ಅವನ ಟ್ರಾಪ್ ನಲ್ಲಿ ಸಿಗಾಕ್ಸಿರ್ತಾನೆ ಮತ್ತೆ ಆ ಬಾಂಬ್ ನ ಅವನೇ ಆಕ್ಟಿವ್ ಮಾಡಿರ್ತಾನೆ. ಅದರಿಂದ ಟ್ರಕ್ ನಲ್ಲಿ ಬಾಂಬ್ ಇರೋದನ್ನ ರಾಮ್ಜೆ ರೋಮನ್ ಮತ್ತೆ ಹ್ಯಾಂಗೆ ತಿಳಿಸ್ತಾಳೆ. ಅದಕ್ಕೆ ರೋಮನ್ ಆ ಟ್ರಕ್ ಇಂದ ನೀವು ಹೇಗಾದ್ರೂ ಮಾಡಿ ಹೊರಗಡೆ ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಟೇಜ್ ನೀನ್ ಏನ್ ಹೇಳ್ತಿದ್ಯಾ, ಈ ಬಾಂಬ್ ತುಂಬಾನೇ ದೊಡ್ಡದಾಗಿದೆ, ಇದೇನಾದ್ರೂ ಬ್ಲಾಸ್ಟ್ ಆದ್ರೆ ಖಂಡಿತ ಈ ನಗರದಲ್ಲಿ ಸಖತ್ ಸ್ಪ್ರೆಡ್ ಆಗುತ್ತೆ, ಅವಾಗ ರೋಮ್ ನಲ್ಲಿರುವಂತ ತುಂಬಾ ಜನ ಸತ್ತೋಗ್ತಾರೆ ಅಂತ ಹೇಳ್ತಾನೆ. ಅಲ್ಲಿಗೆ ಟೊರೆಟೊ ಮತ್ತೆ ಲೆಟ್ಟಿ ಕೂಡ ಬರ್ತಾರೆ. ಈ ಕಡೆ ಲಿಟಲ್ ಕೂಡ ಅಲ್ಲಿಗೆ ಬಂದು ಆ ಟ್ರಕ್ ನಲ್ಲಿರುವ ಬಾಂಬ್ ಯಾವುದು ಅಂತ ಕೇಳ್ತಾನೆ. ಅದಕ್ಕೆ Tej D N seventy nine high yield natural bomb ಅಂತ ಹೇಳ್ತಾನೆ. ಅದನ್ನ ಲಿಟಲ್ ಗೂಗಲ್ ನಲ್ಲಿ ನೋಡಿ ನಾನು ಏಜೆನ್ಸಿಗೆ ತಿಳಿಸಿ ಈ ಬಾಂಬ್ ನ ಡಿಫ್ಯೂಸ್ ಮಾಡಿಸ್ತೀನಿ ಮತ್ತೆ ಆ ಟ್ರಕ್ ನ ಕೂಡ ಸ್ಟಾಪ್ ಮಾಡಿಸೋದಕ್ಕೆ ಏರ್ಪಾಡ್ ಮಾಡ್ತೀನಿ ಅಂತ ಹೇಳ್ತಾನೆ. ಆ ಟ್ರಕ್ ಬರ್ತಿದ್ದ ರೋಡು ಇನ್ನು ಸ್ವಲ್ಪ ದೂರದಲ್ಲಿ ಎಂಡ್ ಆಗಿರುತ್ತೆ. ಅದರಿಂದ ಟೊರೆಟೊ ಅಲ್ಲಿಗೆ ಬಂದು ಅವನ ಕಾರ್ನಿಂದ ಒಂದು ರೋಪ್ ಅನ್ನ ಆ ರೋಡ್ ನ ಎರಡು ಸೈಡ್ ನ ಬಿಲ್ಡಿಂಗ್ ಗಳಿಗೆ ಹೊಡೆದು ಆ ಟ್ರಕ್ ಗೆ ಅಡ್ಡ ಆಗೋ ಹಾಗೆ ಮಾಡ್ತಾನೆ. ಆ ಟ್ರಕ್ ಸ್ಟಾಪ್ ಆಗ್ಲಿ ಅಂತ. ಅದನ್ನ ನೋಡಿದ ಡ್ಯಾಂಟ್ರೇಸ್ ಆ ಟ್ರಕ್ ಅನ್ನ ಪಲ್ಟಿ ಮಾಡ್ತಾನೆ ಮತ್ತೆ ಆ ಟ್ರಕ್ ನ ಬ್ಯಾಕ್ ಡೋರ್ ನ ಕೂಡ ಓಪನ್ ಮಾಡ್ತಾನೆ. ಅವಾಗ ರೋಮನ್ ಮತ್ತೆ ಹ್ಯಾನ್ ಕಾರ್ ಗಳನ್ನ ತಂದು ಟ್ರಕ್ ಅನ್ನ ಸ್ಟಾಪ್ ಮಾಡೋದಕ್ಕೆ ನೋಡ್ತಾರೆ. ಅದರಿಂದ ಆ ಟ್ರಕ್ ಕರೆಕ್ಟ್ ಆಗಿ ಆ ರೋಡ್ ನ ಡೆಡ್ ಎಂಡ್ ಗೆ ಬಂದು ನಿಲ್ಲುತ್ತೆ. ಆದ್ರೆ ಆ ಟ್ರಕ್ ನ ಬ್ಯಾಕ್ ಡೋರ್ ಓಪನ್ ಇದ್ದಿದ್ರಿಂದ ಅದ್ರೊಳಗಿದ್ದ ಬಾಂಬ್ ಆ ಟ್ರಕ್ ಇಂದ ಹೊರಗಡೆ ಬಂದು ಕೆಳಗಡೆ ಉರುಳಿ ಹೋಗುತ್ತೆ. ಅವಾಗ ಟೊರೆಟೊ ಮತ್ತು ಲೆಟ್ಟಿ ಇಬ್ರು ಆ ಬಾಂಬ್ ಅನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಡ್ಯಾಂಟ್ರೆಸ್ ಹ್ಯಾಕರ್ ಗಳ ಹತ್ರ ಅವನನ್ನ ಆತಂಕವಾದಿಯಾಗಿ ಮಾಡೋದಕ್ಕೆ ಎಲ್ಲ ರೆಡಿ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಆ ಹ್ಯಾಕರ್ ಇದಕ್ಕೆಲ್ಲ ಟೊರೆಟೊ ಕಾರಣ ಅಂತ ಹೇಳಿ ಪೊಲೀಸ್ನವ್ರನ್ನ ಅಲ್ಲಿಗೆ ಕಳಿಸಿದೀವಿ ಅಂತ ಹೇಳ್ತಾನೆ. ಡ್ಯಾಂಟ್ರೆಸ್ ಆ ಹ್ಯಾಕರ್ ಗಳ ಫ್ಯಾಮಿಲಿನ ಕಿಡ್ನಾಪ್ ಮಾಡಿ ಅವ್ರಗಳನ್ನ ಹೆದರಿಸಿ ಅವ್ರಗಳಿಂದ ಈ ಕೆಲಸನ ಮಾಡಿಸ್ಕೊತಾ ಇರ್ತಾನೆ. ಪೊಲೀಸ್ನವರು ಟ್ರಕ್ ಹತ್ರ ಬಂದು ನೋಡಿದ್ರೆ ಅಲ್ಲಿ ಯಾರು ಇರೋದಿಲ್ಲ. ಟೊರೆಟೊ ಸ್ನೇಹಿತರೆಲ್ಲ ಅಲ್ಲೇ ಇದ್ದ ಅಂಡರ್ ವಾಟರ್ ಪೈಪ್ ನ ಮುಖಾಂತರ ಬರ್ತಾ ಇರ್ತಾರೆ. ನಂತರ ಡ್ಯಾಂಟ್ರೆಸ್ ಕೂಡ ಒಂದು ಬೈಕ್ ಅನ್ನ ತಗೊಂಡು ಬರ್ತಾನೆ. ಅವ್ನ್ ಬರ್ತಾ ಇರೋದನ್ನ ಲೆಟ್ಟಿ ನೋಡಿ ಅವಳು ಅವನಿಂದೆನೆ ಹೋಗ್ತಾಳೆ. ಟೊರೆಟೊ ಆ ಬಾಂಬ್ ಹಿಂದೆನೆ ಹೋಗ್ತಾನೆ. ಅವನನ್ನ ಪೊಲೀಸ್ನವರು ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತಾರೆ. ಆದ್ರೂ ಅವನು ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಆ ಬಾಂಬ್ ಹತ್ರ ಬಂದು ಅದನ್ನ ಕಾರ್ನ ಸಹಾಯದಿಂದ ಸ್ಟಾಪ್ ಮಾಡೋದಕ್ಕೆ ನೋಡ್ತಾ ಇರ್ತಾನೆ. ಅದರಿಂದ ಅದು ಒಂದು ಕಾಂಪೌಂಡ್ ಗೆ ಟಚ್ ಆಗಿ ನಿಲ್ಲುತ್ತೆ. ಆದ್ರೆ ಅಷ್ಟರೊಳಗಡೆ ಲಿಟಲ್ ಬರ್ತಿದ್ದ ಜೀಪ್ಗೆ ಡ್ಯಾಂಟ್ರೆಸ್ ಬಂದು ಬಾಂಬ್ ಅನ್ನ ಫಿಕ್ಸ್ ಮಾಡ್ತಾನೆ. ಅದರಿಂದ ಆ ಜೀಪು ಬ್ಲಾಸ್ಟ್ ಆಗುತ್ತೆ. ಅಷ್ಟರೊಳಗಡೆ ಲಿಟಲ್ ಆ ಜೀಪ್ ಇಂದ ಹೊರಗಡೆ ಹಾರ್ತಾನೆ. ಆ ಜೀಪು ಬ್ಲಾಸ್ಟ್ ಆಗಿದ್ರಿಂದ ಅದು ಪಲ್ಟಿಯಾಗಿ ಬಂದು D N seventy nine I yield bomb ಗೆ ಟಚ್ ಆಗುತ್ತೆ. ಅದರಿಂದ ಮತ್ತೆ ಆ ಬಾಂಬು ಕೆಳಗಡೆ ಉರುಳಿ ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮತ್ತೆ ಅದನ್ನ ತಡೆಯೋದಕ್ಕೆ ಟೊರೆಟೊ ಕಾರ್ ತಗೊಂಡು ಹೋಗ್ತಾನೆ. ಅವನ ಹಿಂದೆನೆ ಪೊಲೀಸ್ ಕೂಡ ಹೋಗ್ತಾರೆ. ಈ ಕಡೆ ಡ್ಯಾಂಟ್ರೇಸ್ ಹಿಂದೆನೆ ಹೋಗ್ತಿದ್ದ ಲೆಟ್ಟಿನ ಪೊಲೀಸ್ನವರು ಕವರ್ ಮಾಡಿ ಅವಳನ್ನ ಅರೆಸ್ಟ್ ಮಾಡ್ತಾರೆ. D N seventy nine bomb ಒಂದು ನದಿ ಇರುವ ಬ್ರಿಡ್ಜ್ ಹತ್ರಕ್ಕೆ ಬರ್ತಾ ಇರುತ್ತೆ. ಟೊರೆಟೋನ ಪೊಲೀಸ್ನವರು ಅವರ ಕಾರ್ನಲ್ಲಿ ಬಂದು ಅವನನ್ನ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅದರಿಂದ ಅವನು ಅವರ ಕಾರ್ಗಳನ್ನ ಕ್ರಾಶ್ ಮಾಡಿ ಬಾಂಬ್ ನ ಮುಂದೆ ಕಾರ್ನಿಂದ ಬಂದು ಅದನ್ನ ಸ್ಟಾಪ್ ಮಾಡೋದಕ್ಕೆ ನೋಡ್ತಾನೆ. ಆದ್ರೆ ಅದು ಆಗ್ತಾ ಇರೋದಿಲ್ಲ. ಅದರಿಂದ ಟೊರೆಟೊ ಅಲ್ಲೇ ಆ ಬ್ರಿಡ್ಜ್ ನಲ್ಲಿ ಇದ್ದ ಕ್ರೈನ್ ಗೆ ಹೋಗಿ ಆ ಕಾರಿಂದ ಡ್ಯಾಶ್ ಮಾಡ್ತಾನೆ. ಅವಾಗ ಆ ಕ್ರೈನ್ ನಲ್ಲಿದ್ದ ಬ್ಯಾಕ್ ವೈಟ್ ಬಂದು ಆ ಬಾಂಬ್ ಗೆ ಹೊಡೆಯುತ್ತೆ. ಅದರಿಂದ ಆ ಬಾಂಬು ನದಿ ಒಳಗಡೆ ಹೋಗಿ ಬ್ಲಾಸ್ಟ್ ಆಗುತ್ತೆ. ಆ ನ್ಯೂಸ್ ವರ್ಲ್ಡ್ ವೈಡ್ ಬರ್ತಾ ಇರುತ್ತೆ. ಸ್ನೇಹಿತರೆ, ಇದರಲ್ಲಿ ನಮ್ಮ ಕರ್ನಾಟಕದವರೆಲ್ಲ ಹೆಮ್ಮೆ ಪಡುವಂತಹ ವಿಷಯವೇನೆಂದ್ರೆ ಈ ಮೂವಿನಲ್ಲಿ ಖ್ಯಾತ ಪತ್ರಕರ್ತರಾದ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪಬ್ಲಿಕ್ ಟಿವಿಯ ರಂಗಣ್ಣನವರು ಕೂಡ ಕಾಣಿಸ್ಕೊಳ್ತಾರೆ. ಅವರನ್ನ ನಾವು ಈ ಮೂವಿನಲ್ಲಿ ನೋಡೋದಕ್ಕೆ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಅವರ ಈ ಅಚೀವ್ಮೆಂಟ್ ಗೆ ಒಂದು ಸಲ್ಯೂಟ್ ಹೇಳಿ ನಂತರ ಕಥೆಯಲ್ಲಿ ಏಜೆನ್ಸಿ ಎಚ್ ಕ್ಯೂ ನ ತೋರಿಸ್ತಾರೆ. ಅಲ್ಲಿ ಏಮ್ಸ್ ಮತ್ತೆ ಟೆಸ್ ಮಾತಾಡ್ತಾ ಇರ್ತಾರೆ. ಏಮ್ಸ್ ಟೊರೆಟೊ ಮತ್ತೆ ಅವನ ಸ್ನೇಹಿತರೆಲ್ಲ ಹಿಂದೆ ಮಾಡಿದ್ದ ಕ್ರೈಮ್ ಗಳನ್ನೆಲ್ಲ ಟೆಸ್ಗೆ ಎಕ್ಸ್ಪ್ಲೈನ್ ಮಾಡಿ ಇವ್ರುಗಳೆಲ್ಲ ದೊಡ್ಡ ಕ್ರಿಮಿನಲ್ಗಳು, ಆದ್ರಿಂದ ಅವರನ್ನ ಅರೆಸ್ಟ್ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಟೆಸ್, ಟೊರೆಟೊ ಫ್ಯಾಮಿಲಿ ನಮಗೋಸ್ಕರ ಅನೇಕ ಬಾರಿ ಈ ಕೆಲಸಗಳನ್ನ ಮಾಡಿದ್ದಾರೆ, ಅವರು ನಮ್ಮ ಏಜೆನ್ಸಿಗೆ ತುಂಬಾ ಬೇಕಾದವರು ಅಂತ ಹೇಳ್ತಾಳೆ. ಆದ್ರೆ ಏಮ್ಸ್ ಅವಳ ಮಾತನ್ನ ಕೇಳ್ದೆ ನಾನು ಎಲ್ಲ ಏಜೆನ್ಸಿಗಳ ಬಹುಮತ ಕೇಳ್ತೀನಿ ಅಂತ ಎಲ್ಲ ಏಜೆನ್ಸಿಗಳಿಗೆ ಟೊರೆಟೊ ಫ್ಯಾಮಿಲಿನ ಸಾಯಿಸ್ಬೇಕು ಇಲ್ಲ ಅವರನ್ನ ಹಿಡಿಬೇಕು, ಇದು ಎಷ್ಟು ಜನಕ್ಕೆ ಸರಿ ಅಂತ ಕೇಳ್ತಾನೆ. ಅದಕ್ಕೆ ಬಹುತೇಕ ಏಜೆನ್ಸಿಗಳು ಏಮ್ಸ್ ನ ತೀರ್ಮಾನ ಸರಿ ಇದೆ ಅಂತ ಹೇಳ್ತಾರೆ. ಅದರಿಂದ ಏಮ್ಸ್ ಎಲ್ಲ ಏಜೆನ್ಸಿಗಳನ್ನ ಹೆಲ್ಪ್ ನ ತಗೊಂಡು ಟೊರೆಟೊ ಫ್ಯಾಮಿಲಿನ ಸಾಯಿಸೋದಕ್ಕೆ ತೀರ್ಮಾನ ಮಾಡ್ತಾನೆ. ನೆಕ್ಸ್ಟ್ ಡೇ ಟೊರೆಟೊನ ಅವನ ತಾಯಿ ಬಂದು ಭೇಟಿ ಮಾಡ್ತಾರೆ. ಅವರು ಲೆಟ್ಟಿನ ಏಜೆನ್ಸಿಯವರು ಅರೆಸ್ಟ್ ಮಾಡಿರೋದನ್ನ ಟೊರೆಟೊಗೆ ತಿಳಿಸ್ತಾರೆ. ಮತ್ತೆ ಕ್ರಿಮಿನಲ್ ಗಳ ಲೀಸ್ಟ್ ನಲ್ಲಿ ಮೊದಲನೆಯದಾಗಿ ನಿನ್ನ ಹೆಸರಿದೆ, ನಿನ್ನ ಸ್ನೇಹಿತರ ಜೊತೆ ನೀನೇನಾದ್ರೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನೋಡಿದ್ರೆ ಏಜೆನ್ಸಿಯವರು ನಿಮ್ಮನ್ನ ಟ್ರ್ಯಾಕ್ ಮಾಡ್ತಾರೆ, ಅದರಿಂದ ಅವ್ರಗಳಿಂದ ನೀನು ಸ್ವಲ್ಪ ದೂರ ಇರು ಅಂತ ಹೇಳ್ತಾರೆ. ಮತ್ತೆ ನೀನು ನಿನ್ನ ಜೀವನ ಪರ್ಯಂತ ಬೇರೆಯವ್ರನ್ನ ಕಾಪಾಡೋದ್ರಲ್ಲಿ ಬಂದೆ, ಆದ್ರಿಂದ ನೀನು ಸರಿಯಾಗಿ ಒಂದಿನನೂ ಮನೆಯಲ್ಲಿ ಇರೋದಕ್ಕೆ ಆಗ್ಲಿಲ್ಲ ಅಂತ ತುಂಬಾ ದುಃಖದಲ್ಲಿ ಹೇಳ್ತಾರೆ. ಅದಕ್ಕೆ ಟೊರೆಟೊ ನಾನು ಸಾಯೋದಕ್ಕೆ ಎದುರೋದಿಲ್ಲ ಅಂತ ಹೇಳ್ತಾನೆ. ಏಮ್ಸ್ ಒಂದು ಫ್ಲೈಟ್ ಒಳಗಡೆ ಬಂದು ಅವನ ಗಾರ್ಡ್ಸ್ಗೆ ಟೊರೆಟೊನ ಟ್ರ್ಯಾಕ್ ಮಾಡೋಕ್ಕಿಂತ ಮುಂಚೆ ಅವನಿಗೆ ಒಬ್ಳು ಹೆಂಡತಿ ಒಬ್ಬ ಮಗನಿದ್ದಾನೆ, ಮೊದ್ಲು ಅವರನ್ನ ಹುಡುಕಿ ಅಂತ ಹೇಳ್ತಾನೆ. ಈ ಕಡೆ ಟೊರೆಟೊ ಮಗ ಅವನ ಆಂಟಿ ಮಿಯಾ ಜೊತೆ ಗೇಮ್ ನ ಆಡ್ತಾ ಇರ್ತಾನೆ. ಅವಾಗ ಏಮ್ಸ್ ನ ಗಾರ್ಡ್ಸ್ ಅಲ್ಲಿಗೆ ಬಂದು ಟೊರೆಟೊ ಮಗನನ್ನ ಹಿಡಿಯೋದಕ್ಕೆ ಅಂತ ನೋಡ್ತಾರೆ. ಅವಾಗ ಮಿಯಾ ಅವನನ್ನ ಒಳಗಡೆ ಕಳಿಸಿ ಗಾರ್ಡ್ಸ್ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದರಿಂದ ಟೊರೆಟೊ ಮಗ ಬಾತ್ರೂಮ್ ಗೆ ಬಂದು ಔತ್ಕೊಂಡು ಕೂತಿರ್ತಾನೆ. ಅವಾಗ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ ಟೊರೆಟೊಗೆ ಅಣ್ಣನಾದ ಜಾಕಬ್ ನ ಕ್ಯಾರೆಕ್ಟರ್ ನಲ್ಲಿರುವಂತ ಜಾನ್ಸಿನ ಅಲ್ಲಿಗೆ ಕಳಿಸಿರ್ತಾನೆ. ಅವನಲ್ಲಿಗೆ ಬಂದು ಗಾರ್ಡ್ಸ್ ಗಳಿಗೆ ಹೊಡೆದು ಟೊರೆಟೊ ಮಗನಿಗೆ ನಾವಿಬ್ರು ಇವಾಗ ನಿನ್ನ ತಂದೆ ಹತ್ರ ಹೋಗೋಣ ಅಂತ ಮಿಯಾಗೆ ತಿಳಿಸಿ ಅವನನ್ನ ಅಲ್ಲಿಂದ ಕರ್ಕೊಂಡ್ ಬರ್ತಾನೆ. ನಂತರ ರಾತ್ರಿ ರೋಮನ್ನ ಒಂದು ರೆಸ್ಟೋರೆಂಟ್ ನಲ್ಲಿ ಟೊರೆಟೊ ಇರೋದನ್ನ ಟೆಸ್ಟ್ ತಿಳ್ಕೊಂಡು ಅವನನ್ನ ಮೀಟ್ ಮಾಡೋದಕ್ಕೆ ಅಂತ ಬರ್ತಾಳೆ. ಅಲ್ಲಿ ಟೊರೆಟೊಗೆ ಅವಳ ಬಾಸ್ ಏಮ್ಸ್ ಅವನ ಶಕ್ತಿನೆಲ್ಲ ಉಪಯೋಗಿಸಿ ನಿಮ್ಮನ್ನ ಹಿಡಿಯೋದಕ್ಕೆ ನೋಡ್ತಾ ಇದ್ದೇನೆ ಅಂತ ಹೇಳ್ತಾಳೆ. ಮತ್ತೆ ಅವಳ ಹತ್ರ ಇದ್ದ ಒಂದು ಸಣ್ಣ ಟ್ರ್ಯಾಕಿಂಗ್ ಡಿವೈಸ್ ಅನ್ನ ಅವನಿಗೆ ತೋರಿಸ್ತಾಳೆ. ಅವಾಗ ಟೊರೆಟೊ ಅವಳ ಹತ್ರ ಲೆಟ್ಟಿ ಬಗ್ಗೆ ಕೇಳ್ತಾನೆ. ಅದಕ್ಕೆ ಅವಳು ಲೆಟ್ಟಿ ಇವಾಗ ಒಂದು ರಹಸ್ಯ ಜೈಲಿನಲ್ಲಿ ಇದ್ದಾಳೆ ಅಂತ ಹೇಳ್ತಾಳೆ. ಅವಾಗ ಟೊರೆಟೊ ಅವಳನ್ನ ಹೊರಗಡೆ ಕರ್ಕೊಂಡ್ ಬಾ ಅಂತ ಹೇಳ್ತಾನೆ. ಅದಕ್ಕೆ ಟೆಸ್ ಅದು ಖಂಡಿತ ಅಸಾಧ್ಯ ಅಂತ ಹೇಳ್ತಾಳೆ. ಅವಾಗ ಟೊರೆಟೊ ಲೆಟ್ಟಿ ಕೊಟ್ಟಿದ್ದ ಚೈನ್ ಅನ್ನ ಅವಳಿಗೆ ಕೊಟ್ಟು ಪ್ರಯತ್ನ ಪಡು ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಟೊರೆಟೊ ಸ್ನೇಹಿತರು ಲಂಡನ್ ನಲ್ಲಿ ಇರೋದನ್ನ ತೋರಿಸ್ತಾರೆ. ನೆಕ್ಸ್ಟ್ ನಲ್ಲಿ ಟೆಸ್ ಲೆಟ್ಟಿ ಇರುವ ಏಜೆನ್ಸಿ ಬ್ಲಾಕ್ ಸೈಟ್ ಗೆ ಬರ್ತಾಳೆ. ಅವಳನ್ನ ನೋಡಿದ ಲೆಟ್ಟಿ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ಯಾ ಇಲ್ಲಿಗೆ ಅಂತ ಕೇಳ್ತಾಳೆ. ಅದಕ್ಕೆ ಟೆಸ್ ನಾನು ಏಜೆನ್ಸಿ ತರ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿ ಅವಳು ತಂದಿದ್ದ ಟೊರೆಟೊ ಚೈನ್ ಅನ್ನ ಅವಳಿಗೆ ತೋರಿಸ್ತಾಳೆ. ಮತ್ತೆ ಇಲ್ಲಿ ಏನನ್ನು ಮಾತಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಸುತ್ತ ಕ್ಯಾಮ್ರಾಗಳಿದಾವೆ, ಅದರಿಂದ ನನ್ಗೆ ಸ್ವಲ್ಪ ಟೈಮ್ ಕೊಡು, ನಿನ್ನನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಲೆಟ್ಟಿ ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಟೆಸ್ ಹಾಗಾದ್ರೆ ನೀನ್ ಇವಾಗ ಡ್ರಾಮಾ ಮಾಡು ಅಂತ ಹೇಳಿ ಒಂದು ಚಾಕುವಿನಿಂದ ಅವಳಿಗೆ ಇಂಜುರಿ ಮಾಡಿ ಗಾರ್ಡ್ಸ್ ನ ಅಲ್ಲಿಗೆ ಕರೀತಾಳೆ. ಆದ್ರಿಂದ ಗಾರ್ಡ್ಸ್ ಒಳಗಡೆ ಬಂದು ಟೆಸ್ ನ ಹೊರಗಡೆ ಕಳಿಸ್ತಾರೆ. ನೆಕ್ಸ್ಟ್ನಲ್ಲಿ ಟೊರೆಟೊ ಬ್ರೆಜಿಲ್ಗೆ ರೇಸ್ಗೆ ಅಂತ ಬಂದಿರ್ತಾನೆ. ಅಲ್ಲಿಗೆ ಇಸಬೆಲ್ ಬಂದಿರ್ತಾಳೆ. ಅವಳು ಜೇಕಬ್ ನ ಹೆಂಡತಿ. ಅವರಿಬ್ರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಡ್ಯಾಂಟ್ರೆಸ್ ಕೂಡ ಬರ್ತಾನೆ. ಅವನು ಟೊರೆಟೊನ ನೋಡಿ, ಡೊಮಿನಿಕ್ ಟೊರೆಟೊ ದಯವಿಟ್ಟು ಕ್ಷಮಿಸು, ರೋಮ್ ನಲ್ಲಿ ನಿನ್ಗೆ ಸಿಗೋದಕ್ಕೆ ನನ್ನ ಹತ್ರ ಟೈಮ್ ಇರ್ಲಿಲ್ಲ, ತುಂಬಾ ಬಿಸಿ ಇದ್ದೆ, ನೀನೇ ನೋಡ್ದಲ್ಲ ರೋಮ್ ನಲ್ಲಿ ನಾನು ಏನ್ ಮಾಡ್ದೆ ಅಂತ, ಹಾಗೆ ನಿನ್ನ ಹೆಂಡತಿ ನಿನ್ ಮನೆಗ್ ಬಂದ್ಲಾ ಅಂತ ಕೇಳ್ತಾನೆ. ಅದಕ್ಕೆ ಟೊರೆಟೊ ಅರ್ನನ್ ರೇಸ್ ಎಷ್ಟೆಲ್ಲ ಮೆರಿತಿದ್ದ ನಿನಗ್ ಗೊತ್ತಾ, ಅವನನ್ನ ಸಾಯಿಸಿದ್ದು ನಾನೇ, ಇವಾಗ ನಿನಗೆ ಗೊತ್ತಾಗ್ಬಹುದು ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಡ್ಯಾಂಟ್ರೆಸ್ ಬ್ರೆಜಿಲ್ ಇವಾಗ ನಂದು ಅಂತ ಹೇಳ್ತಾನೆ. ಅವಾಗ ಅವನ್ ಕಡೆಯವರೆಲ್ಲ ಟೊರೆಟೊಗೆ ಗನ್ನನ್ನ ಹೇಮ್ ಮಾಡ್ತಾರೆ. ಅದರಿಂದ ಟೊರೆಟೊ ಕಡೆ ಇದ್ದರು ಕೂಡ ಡ್ಯಾಂಟ್ರೇಸ್ಗೆ ಗನ್ನನ್ನ ಹೇಮ್ ಮಾಡ್ತಾರೆ. ಅವಾಗ ಟೊರೆಟೊ ನೀವೆಲ್ಲ ರೇಸ್ ನೋಡೋದಕ್ಕೆ ಇಲ್ಲಿಗೆ ಬಂದಿದ್ದೀರಲ್ವಾ, ಅದರಿಂದ ರೇಸ್ ನಡೀಲಿ ಅಂತ ಹೇಳ್ತಾನೆ. ಅವಾಗ ಟೊರೆಟೊ, ಇಸಬೆಲ್, ಡ್ಯಾಂಟ್ರೇಸ್ ಮತ್ತೆ ಡಿಯೋಗೋ ರೇಸ್ಗೆ ರೆಡಿ ಆಗ್ತಾರೆ. ಅವಾಗ ಡ್ಯಾಂಟ್ರೇಸ್ ಟೊರೆಟೊಗೆ ನಾನು ಈ ರೇಸ್ ನಲ್ಲಿ ನಿಮ್ಮನ್ನ ಫಾಲೋ ಮಾಡ್ತೀನಿ, ನೋಡ್ತಾ ಇರು ನಾನು ಏನ್ ಮಾಡ್ತೀನಿ ಅಂತ, ಈ ರೇಸ್ ನಲ್ಲಿ ನೀನು ನಿನ್ನ ಪ್ರೀತಿಯ ಪಾತ್ರರನ್ನ ಹೇಗ್ ಉಳಿಸ್ಕೋತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೇಸ್ ಸ್ಟಾರ್ಟ್ ಆಗುತ್ತೆ. ಎಲ್ರು ಕಾರ್ಗಳನ್ನ ತುಂಬಾ ಸ್ಪೀಡ್ ನಲ್ಲಿ ಓಡಿಸ್ತಾ ಇರ್ತಾರೆ. ಅವಾಗ ಡಿಯಾಗೋ ಅವನ ಕಾರ್ ನಲ್ಲಿದ್ದ ಎಕ್ಸ್ಟ್ರಾ ಪವರ್ ಅನ್ನ ಆನ್ ಮಾಡಿ ಜೋರಾಗಿ ಓಡಿಸ್ಕೊಂಡು ಎಲ್ಲರಿಂದ ಮುಂದೆ ಹೋಗ್ತಾನೆ. ಅವನ ಹಿಂದೆ ಇಸಬೆಲ್ ಹೋಗ್ತಾಳೆ. ಅವರಿಗೆ ಡ್ಯಾಂಟ್ರೇಸ್ ಏನಾದ್ರೂ ತೊಂದರೆ ಮಾಡ್ತಾನೆ ಅಂತ ಟೊರೆಟೊಗೆ ಗೊತ್ತಾಗಿ ಅವನು ಅವ್ರಗಳ ಹಿಂದೆನೆ ಹೋಗ್ತಾನೆ. ಅಷ್ಟರಲ್ಲಿ ಮುಂದೆ ಹೋಗ್ತಿದ್ದ ಡಿಯೋಗೋ ಕಾರನ್ನ ಡ್ಯಾಂಟ್ರೇಸ್ ಬ್ಲಾಸ್ಟ್ ಮಾಡ್ತಾನೆ. ಅವಾಗ ಟೊರೆಟೊಗೆ ಇಸಬೆಲ್ ಕಾರ್ ನಲ್ಲೂ ಕೂಡ ಡ್ಯಾಂಟ್ರೇಸ್ ಬಾಂಬ್ ನ ಫಿಕ್ಸ್ ಮಾಡಿದಾನೆ ಅಂತ ಗೊತ್ತಾಗಿ ಅವಳ ಕಾರ್ನ ಸ್ಟಾಪ್ ಮಾಡೋದಕ್ಕೆ ಅಂತ ನೋಡ್ತಾ ಇರ್ತಾನೆ. ಅದರಿಂದ ಇಸಬೆಲ್ ನ ಕಾರು ಪಕ್ಕದಲ್ಲಿದ್ದ ಕಾರ್ ಮೇಲೆ ಹತ್ತಿ ಮೇಲಕ್ಕೆ ಹಾರುತ್ತೆ. ಅವಾಗ ಅವಳ ಕಾರ್ ನಲ್ಲಿದ್ದ ಬಾಂಬ್ ಕೆಳಗಡೆ ಬೀಳ್ತಾ ಇರುತ್ತೆ. ಆದ್ರೆ ಅಷ್ಟರಲ್ಲಿ ಡ್ಯಾಂಟ್ರೇಸ್ ಆ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡ್ತಾನೆ. ಆ ಬಾಂಬ್ ಇಸಬೆಲ್ ಕಾರ್ ನಿಂದ ದೂರ ಇದ್ರಿಂದ ಅವಳಿಗೆ ಏನೂ ಆಗೋದಿಲ್ಲ. ಅವಾಗ ಅಲ್ಲಿಗೆ ಟೊರೆಟೊ ಬಂದು ಅವಳನ್ನ ಕಾರ್ನಿಂದ ಹೊರಗಡೆ ಕರ್ಕೋತಾನೆ. ಡ್ಯಾಂಟ್ರೇಸ್ ಈ ರೇಸ್ ನಲ್ಲಿ ನಾನೇ ಗೆದ್ದಿದ್ದು ಅಂತ ಅಲ್ಲಿಂದ ತುಂಬಾ ಖುಷಿಯಿಂದ ಹೋಗ್ತಾನೆ. ಈ ಕಡೆ ಲೆಟ್ಟಿಗೆ ಇಂಜುರಿ ಆಗಿದ್ರಿಂದ ಅವಳಿಗೆ ಹಾಸ್ಪಿಟಲ್ ನಲ್ಲಿ ಒಂದು ರೋಬೋಟ್ ಟ್ರೀಟ್ಮೆಂಟ್ ಮಾಡ್ತಾ ಇರುತ್ತೆ. ಅವಾಗ ಅವಳಿಗೆ ಪ್ರಜ್ಞೆ ಬಂದು ಪಕ್ಕದಲ್ಲಿ ನೋಡಿದ್ರೆ ಅಲ್ಲಿ ಸೈಫರ್ ಕೂಡ ಮಲಗಿರ್ತಾಳೆ. ನೆಕ್ಸ್ಟ್ ಡೇ ಡ್ಯಾಂಟ್ರೇಸ್ ಡಿಯೋಗೋ ಮತ್ತೆ ಇನ್ನೊಂದು ಸತ್ತಿರ ಬಾಡಿನ ಅವನ ಜೊತೆ ಕೂರಿಸ್ಕೊಂಡು ಮೆಂಟಲ್ ತರ ಮಾತಾಡ್ತಾ ಇರ್ತಾನೆ. ಟೊರೆಟೊ ಮತ್ತೆ ಅವನ ಸ್ನೇಹಿತರ ಅಕೌಂಟ್ ನಲ್ಲಿದ್ದ ಹಣನೆಲ್ಲ ಹ್ಯಾಕ್ ಮಾಡಿ ಅವನ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಜೇಕಬ್ ಮತ್ತೆ ಟೊರೆಟೊ ಮಗ ಇಬ್ರು ಬಂದು ಬಂಕ್ ನಲ್ಲಿ ಕಾರ್ ನಿಲ್ಸಿ ಟೊರೆಟೊ ಮಗನಿಗೆ ಜೇಕಬ್ ಹೊಸ ಬಟ್ಟೆನ ತರೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಈ ಕಡೆ ಟೊರೆಟೊ ಫ್ರೆಂಡ್ಸ್ ನೆಲ್ಲ ಲಂಡನ್ ಅಲ್ಲಿ ಶಾಪಿಂಗ್ ಮಾಡೋದಕ್ಕೆ ಅಂತ ಅವರ ಅಕೌಂಟ್ ಅನ್ನ ಚೆಕ್ ಮಾಡಿದಾಗ ಅವರ ಅಕೌಂಟ್ ಜೀರೋ ಆಗಿರೋದನ್ನ ನೋಡಿ ಅವರೆಲ್ಲ ಗಾಬರಿಲಿರ್ತಾರೆ. ಅವಾಗ ರೋಮನ್ ಅವನ ಜಾಕೆಟ್ ಒಳಗಡೆ ತುಂಬಾ ಹಣನ ಇಟ್ಕೊಂಡಿರ್ತಾನೆ. ಅದರಿಂದ ಅವನು ಎಲ್ಲರಿಗೂ ಸ್ವಲ್ಪ ಹಣನ ಕೊಡ್ತಾನೆ. ಅವಾಗ ಹ್ಯಾನ್ ಪೊಲೀಸ್ನವರ ಕಣ್ ತಪ್ಪಿಸಿ ನಾವು ಹೇಗ್ ಶಾಪ್ ಮಾಡೋದು ಅಂತ ಕೇಳ್ತಾನೆ. ಅದಕ್ಕೆ ರಾಮ್ಜಾಯ್ ಅದು ಹೇಗೆ ಅಂತ ನನ್ಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಜೇಕಬ್ ಟೊರೆಟೊ ಮಗನನ್ನ ಕರ್ಕೊಂಡು ಏರ್ಪೋರ್ಟ್ ಗೆ ಬರ್ತಾ ಇರ್ತಾನೆ. ಆ ಏರ್ಪೋರ್ಟ್ ನಲ್ಲಿ ಸಿಸಿ ಕ್ಯಾಮೆರಾ ಇದ್ದಿದ್ರಿಂದ ಅವರು ಹೋಗ್ತಾ ಇರೋದು ಏಮ್ಸ್ ನ ಹ್ಯಾಕರ್ ಗಳಿಗೆ ಗೊತ್ತಾಗುತ್ತೆ. ಅದರಿಂದ ಅವನು ಆ ವಿಷಯನ ಏಮ್ಸ್ ಗೆ ತಿಳಿಸ್ತಾನೆ. ಅವಾಗ ಹೇಮ್ಸ್ ಅಥಾರಿಟಿಗೆ ಈ ವಿಷಯನ ಇನ್ಫಾರ್ಮ್ ಮಾಡೋದ್ ಬೇಡ, ನಾವೇ ಸ್ವಲ್ಪ ದುಡ್ಡನ್ನ ಕೊಟ್ಟು ಬೇರೆಯವರಿಂದ ಈ ಕೆಲಸನ ಮಾಡ್ಸೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಆ ಹ್ಯಾಕರ್ ಬ್ಲಾಕ್ ಸೈಟ್ ಇಂದ ಒಂದು ಮೆಸೇಜ್ ಬಂದಿದೆ ಅಂತ ಹೇಳ್ತಾನೆ. ಆ ಮೆಸೇಜ್ ಏನಿರ್ಬೋದು ಅಂತ ಓಪನ್ ಮಾಡಿ ನೋಡಿದ್ರೆ ಟೆಸ್ಟ್ ಲೆಟ್ಟಿ ಹತ್ರ ಹೋಗಿದ್ದ ವಿಡಿಯೋ ಅಲ್ಲಿ ಬಂದಿರುತ್ತೆ. ಆ ವಿಡಿಯೋನ ಏಮ್ಸ್ ರಿವೈಂಡ್ ಮಾಡಿಸಿ ನೋಡಿದಾಗ ಟೆಸ್ಟ್ ನ ಕೈಯಲ್ಲಿ ಟೊರೆಟೊ ಚೈನ್ ಇರೋದು ಗೊತ್ತಾಗುತ್ತೆ. ಮತ್ತೆ ಅವರು ಬ್ರೆಜಿಲ್ ನಲ್ಲಿ ಇದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಟೊರೆಟೊ ಇಸಬೆಲ್ ನ ಬಿಡೋದಕ್ಕೆ ಅಂತ ಅವಳ ಮನೆಗೆ ಹೋದಾಗ ಅವನು ಎಲಿನಿಯ ಫೋಟೋ ನೋಡ್ಕೊಂಡು ಕೂತಿರ್ತಾನೆ. ಆ ಫೋಟೋದಲ್ಲಿರುವಂತ ಎಲಿನಾ ಇಸಬೆಲ್ ನ ಅಕ್ಕ ಆಗಿರ್ತಾಳೆ. ಅವಾಗ ಅಲ್ಲಿಗೆ ಇಸಬೆಲ್ ಬಂದು ಎಲಿನಾಗೆ ರಾಯ್ಸ್ ಫ್ಯಾಮಿಲಿ ಬಗ್ಗೆ ಎಲ್ಲ ಗೊತ್ತಿತ್ತು. ಅವಳು ಅವಳ ಪತಿನ ಸಾಯಿಸಿ ಅವಳ ಪೂರ್ತಿ ಜೀವನನ ಕಷ್ಟಪಡ್ತಿದ್ಲು. ಇವಾಗ್ಲೂ ಇವಳ ಗಂಡನ ಫೈಲ್ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ. ಈ ಕಡೆ ಟೊರೆಟೊ ಸ್ನೇಹಿತರೆಲ್ಲ ಶಾಪಿಂಗ್ ಮಾಡೋದಕ್ಕೆ ಅಂತ ಒಂದು ಶಾಪ್ ಗೆ ಬರ್ತಾರೆ. ಆ ಶಾಪ್ ನ ಓನರ್ ರಾಮ್ಜಾಯ್ನ ಫ್ರೆಂಡ್ ಆಗಿರ್ತಾನೆ. ಅದರಿಂದ ಅವಳು ಅವನ ಹತ್ರ ನಮ್ಗೆ ಒಂದು ವೆಪನ್ಸ್ ಇರುವಂತ ವೆಹಿಕಲ್ ಬೇಕು, ಅದನ್ನ ನೀನು ಏರ್ಪಾಡ್ ಮಾಡೋದಕ್ಕೆ ಆಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು ಆನ್ಲೈನ್ ಅಲ್ಲಿ ಟ್ರೈ ಮಾಡ್ತೀನಿ ಅಂತ ಕಂಪ್ಯೂಟರ್ ಅನ್ನ ಓಪನ್ ಮಾಡಿದಾಗ ಟೊರೆಟೊ ಸ್ನೇಹಿತರನ್ನೆಲ್ಲ ಏಜೆನ್ಸಿ ಅವರು ಟ್ರ್ಯಾಕ್ ಮಾಡ್ತಿದ್ದಾರೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅದರಿಂದ ಟೊರೆಟೊ ಸ್ನೇಹಿತರೆಲ್ಲ ಅಲ್ಲಿಗೆ ಏಜೆನ್ಸಿ ಅವರು ಬರ್ತಾರೆ ಅಂತ ಅಲ್ಲಿಂದ ಬೇಗ ಹೋಗ್ತಾರೆ. ಈ ಕಡೆ ಹಾಸ್ಪಿಟಲ್ ನಲ್ಲಿದ್ದ ಸೈಫರ್ ಅವಳು ಮಲಗಿದ್ದ ಸೀಟ್ ನ ಸಿಸ್ಟಮ್ ನಲ್ಲಿ ಅವರಿದ್ದ ರೂಮ್ ಒಳಗಡೆ ಅನಸ್ತೇಷಿಯಾ ಸ್ಮೋಕ್ ಬರೋ ಹಾಗೆ ಮಾಡಿ ಅಲ್ಲಿದ್ದ ಡಾಕ್ಟರ್ ಮತ್ತೆ ನರ್ಸ್ ಗಳನ್ನ ಪ್ರಜ್ಞೆ ತಪ್ಪಿಸಿ ಅವಳ ಸೀಟ್ ನ ಅನ್ಲಾಕ್ ಮಾಡ್ತಾಳೆ. ನಂತರ ಲೆಟ್ಟಿ ಮಲಗಿದ್ದ ಸೀಟ್ ನ ಕೂಡ ಅನ್ಲಾಕ್ ಮಾಡಿ ಅಲ್ಲಿದ್ದ ಕ್ಯಾಮ್ರಾಗಳನ್ನ ರೀಸೆಟ್ ಮಾಡ್ತಾಳೆ. ಮತ್ತೆ ಅವರಿದ್ದ ರೂಮ್ ನ ಡೋರ್ ಅನ್ನ ಓಪನ್ ಮಾಡಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಅವಳ ಹಿಂದೆ ಲೆಟ್ಟಿ ಕೂಡ ಬರ್ತಾಳೆ. ಅವಾಗ ಸೈಫರ್ ಅಲ್ಲಿಂದ ಹೊರಗಡೆ ಹೋಗೋದಕ್ಕೆ ಒಂದು ದಾರಿನ ಓಪನ್ ಮಾಡ್ತಾಳೆ. ಆ ಸಮಯದಲ್ಲಿ ಲೆಟ್ಟಿ ಅವಳ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಇಸಬೆಲ್ ಟೊರೆಟೊ ಹತ್ರ ಅವಳ ಹತ್ರ ಇದ್ದ ಫೈಲ್ ನ ತಂದು ಡ್ಯಾಂಟ್ರೆಸ್ ನ ಬಗ್ಗೆ ಆ ಫೈಲ್ ನಲ್ಲಿದ್ದ ಮಾಹಿತಿನ ಹೇಳ್ತಾ ಇರ್ತಾಳೆ. ಡ್ಯಾಂಟ್ರೆಸ್ ಪೋರ್ಚುಗೀಸ್ ನಲ್ಲಿ ಓದಿದ್ದು. ಅವನು ಚಿಕ್ಕವನಿದ್ದಾಗ ತುಂಬಾ ಸಲ ಜೈಲಿಗೆ ಹೋಗಿದ್ದ. ಅವನು ಜೈಲಿಗೆ ಹೋದಾಗೆಲ್ಲ ಅವನ ತಂದೆ ಅವನನ್ನ ಬಿಡಿಸ್ಕೊಂಡ್ ಬರ್ತಿದ್ರು. ಅವನ ತಂದೆ ತೀರ್ಕೋಬೇಕಾದ್ರೆ ಇಷ್ಟೆಲ್ಲ ಪ್ರಾಪರ್ಟಿನ ಮಾಡಿದ್ರು ಅಂತ ಹೇಳ್ತಾಳೆ. ಮತ್ತೆ ಒಂದು ಪೊಲೀಸ್ ಸ್ಟೇಷನ್ ಅನ್ನ ತೋರಿಸಿ ಇದು ತುಂಬಾ ವರ್ಷಗಳಿಂದ ಖಾಲಿ ಬಿದ್ದಿದೆ ಅಂತ ಹೇಳ್ತಾಳೆ. ಅದನ್ನ ನೋಡಿದ ಟೊರೆಟೊ ನನ್ನ ಪ್ರಶ್ನೆಗಳಿಗೆ ಉತ್ತರ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಗ್ಬೋದು ಅಂತ ಅಲ್ಲಿಗೆ ಹೊರಡ್ತಾನೆ. ಅವನು ಹೊರಗಡೆ ಬಂದಾಗ ಅವನನ್ನ ಏಮ್ಸ್ ಅಲ್ಲಿ ಫಾಲೋ ಮಾಡ್ತಾ ಇರ್ತಾನೆ. ಅವನು ಫಾಲೋ ಮಾಡ್ತಾ ಇರೋದು ಟೊರೆಟೊಗೂ ಕೂಡ ಗೊತ್ತಾಗುತ್ತೆ. ಪ್ಲೈನ್ ನಲ್ಲಿ ಜಾಕಬ್ ಮತ್ತೆ ಟೊರೆಟೊ ಮಗ ಬರ್ತಿರ್ಬೇಕಾದ್ರೆ ಅಲ್ಲಿಗೆ ಏಮ್ಸ್ ಗಾರ್ಡ್ಸ್ ಗಳನ್ನ ಕಳ್ಸಿರೋದು ಜಾಕಬ್ಗೆ ಗೊತ್ತಾಗುತ್ತೆ. ಅದರಿಂದ ಅವನು ಟೊರೆಟೊ ಮಗನನ್ನ ಕರ್ಕೊಂಡು ಅಲ್ಲಿಂದ ಹೊರಗಡೆ ಬಂದಾಗ ಆ ಗಾರ್ಡ್ಸ್ ಕೂಡ ಅವನಿಂದೆ ಬರ್ತಾರೆ. ಅವಾಗ ಅವರಿಗೆ ಜಾಕಬ್ ಹೊಡೆದು ಆ ಫ್ಲೈಟ್ ನ ಬೇಸ್ಮೆಂಟ್ ಗೆ ಬಂದು ಒಂದು ಹ್ಯಾಂಡ್ ಮೇಡ್ ಪ್ಲೈನ್ ಅನ್ನ ರೆಡಿ ಮಾಡ್ಕೊಂಡು ಆ ಪ್ಲೈನ್ ಇಂದ ಹೊರಗಡೆ ಬಂದು ಫ್ಲೈ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಟೊರೆಟೊ ಸ್ನೇಹಿತರೆಲ್ಲ ಶಾ ಕ್ಯಾರೆಕ್ಟರ್ ನಲ್ಲಿರುವಂತ ಜೇಸನ್ ನ ಮೀಟ್ ಮಾಡೋದಕ್ಕೆ ಅಂತ ಬರ್ತಾರೆ. ಅವಾಗ ಅಲ್ಲಿಗೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಏಮ್ಸ್ ನ ಗಾರ್ಡ್ಸ್ ಬರ್ತಾರೆ. ಅದರಿಂದ ಆ ಗಾರ್ಡ್ಸ್ ಗೆ ಶಾ ಮತ್ತೆ ಟೊರೆಟೊ ಸ್ನೇಹಿತರೆಲ್ಲ ಹೊಡೆದಾಕ್ತಾರೆ. ಈ ಕಡೆ ಟೊರೆಟೊ ಡ್ಯಾಂಟ್ರೆಸ್ ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಹಾಸ್ಪಿಟಲ್ಗೆ ಬರ್ತಾನೆ. ಆದ್ರೆ ಅವನಲ್ಲಿಗೆ ಬರೋದು ಡ್ಯಾಂಟ್ರೆಸ್ಗೆ ಮೊದಲೇ ಗೊತ್ತಾಗಿರುತ್ತೆ. ಆ ವಿಷಯನ ಏಮ್ಸ್ ಡ್ಯಾಂಟ್ರೆಸ್ಗೆ ತಿಳಿಸಿರ್ತಾನೆ. ಸ್ನೇಹಿತರೆ, ಏಮ್ಸ್ಗೆ ಮತ್ತೆ ಡ್ಯಾಂಟ್ರೆಸ್ಗೂ ಏನ್ ಕನೆಕ್ಷನ್ ಅಂತ ಮುಂದಕ್ಕೆ ಗೊತ್ತಾಗುತ್ತೆ. ಡ್ಯಾಂಟ್ರೆಸ್ಗೆ ಟೊರೆಟೊ ಅಲ್ಲಿಗೆ ಬರೋದು ಮೊದಲೇ ಗೊತ್ತಿದ್ರಿಂದ ಅಲ್ಲಿಗೆ ಅವನು ಏಮ್ಸ್ ನ ಕಳ್ಸಿರ್ತಾನೆ. ಅಲ್ಲಿಗೆ ಏಮ್ಸ್ ಅವನ ಗಾರ್ಡ್ಸ್ ಜೊತೆ ಬಂದು ಟೊರೆಟೋನ ಅರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಲೆಟ್ಟಿ ಸೈಫರ್ ತೋರಿಸಿದ ಕಂಟೈನರ್ ಒಳಗಡೆ ಮೇಲಕ್ಕೆ ಬಂದು ನೋಡಿದ್ರೆ ಆ ಲ್ಯಾಂಡ್ ಎಲ್ಲ ಐಸ್ ಇಂದ ಕವರ್ ಆಗಿರುತ್ತೆ. ಅವಾಗ ಅವಳು ಅಂಟಾರ್ಟಿಕಾದಲ್ಲಿರುವಂತಹ ಐಸ್ಲ್ಯಾಂಡ್ ನಲ್ಲಿ ಇರ್ತಾಳೆ. ಅದರಿಂದ ಅವಳು ಮತ್ತೆ ವಾಪಸ್ ಬರ್ತಾಳೆ. ಅವಾಗ ಸೈಫರ್ ನಿನ್ಗಿವಾಗ ಚಳಿ ಆಗ್ತಿರ್ಬೇಕಲ್ವಾ ಅಂತ ಹೇಳಿ ಜಾಕೆಟ್ ಅನ್ನ ಕೊಡ್ತಾಳೆ. ಈ ಕಡೆ ಏಮ್ಸ್ ಟೊರೆಟೋನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಡ್ಯಾಂಟ್ರೆಸ್ ಅಲ್ಲಿಗೆ ಬಂದು ಅವರ ಜೀಪ್ಗೆ ಮಿಸೈಲ್ ನ ಹಾಕಿ ಬ್ಲಾಸ್ಟ್ ಮಾಡ್ತಾನೆ. ಮತ್ತೆ ಟೊರೆಟೊ ಹತ್ರಕ್ಕೆ ಇಸ್ಬೆಲ್ ನ ಕರ್ಕೊಂಡ್ ಬರ್ತಾನೆ. ಅವಾಗ ಟೊರೆಟೊ ಮತ್ತೆ ಏಮ್ಸ್ ಇಬ್ರು ಡ್ಯಾಂಟ್ರೆಸ್ ಕಡೆಯವ್ರನ್ನೆಲ್ಲ ಶೂಟ್ ಮಾಡಿ ಸಾಯಿಸಿ ಡ್ಯಾಂಟ್ರೆಸ್ ಹತ್ರಕ್ಕೆ ಬರ್ತಾರೆ. ಅದರಿಂದ ಡ್ಯಾಂಟ್ರೆಸ್ ಇಸ್ಬೆಲ್ ನ ಇಟ್ಕೊಂಡು ಇವಳನ್ನ ಸಾಯಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಟೆಸ್ ಬಂದು ಡ್ಯಾಂಟ್ರೆಸ್ ಗೆ ಗನ್ನನ್ನ ಹೇಮ್ ಮಾಡ್ತಾಳೆ. ಅದರಿಂದ ಡ್ಯಾಂಟ್ರೆಸ್ ಇಸ್ಬೆಲ್ ನ ಬಿಡ್ತಾಳೆ. ಅವಾಗ ಟೊರೆಟೊ ಬಂದು ಡ್ಯಾಂಟ್ರೆಸ್ ಗೆ ಸಖತ್ ಹೊಡಿತಾನೆ. ಅಷ್ಟರಲ್ಲಿ ಅಲ್ಲಿಗೆ ಡ್ಯಾಂಟ್ರೆಸ್ ಕಡೆಯವರು ಬಂದು ಟೆಸ್ ಗೆ ಶೂಟ್ ಮಾಡ್ತಾರೆ. ಮತ್ತೆ ಅವರು ಇಸ್ಬೆಲ್ಗೂ ಕೂಡ ಶೂಟ್ ಮಾಡೋದಕ್ಕೆ ಅಂತ ಹೋದಾಗ ಟೊರೆಟೊ ಅಲ್ಲಿಗೆ ಹೋಗಿ ಅವಳನ್ನ ಕಾಪಾಡ್ತಾನೆ. ಈ ಕಡೆ ಡ್ಯಾಂಟ್ರೆಸ್ ಟೆಸ್ ಹತ್ರ ಬಂದು ಅವಳ ಹತ್ರ ಇದ್ದ ಟ್ರ್ಯಾಕಿಂಗ್ ಡಿವೈಸ್ ಅನ್ನ ತಗೊಂಡು ಟೊರೆಟೊಗೆ ನಿನ್ನ ಮಗನನ್ನ ಹೇಗ್ ಕಂಡುಹಿಡಿಬೇಕು ಅಂತ ನನಗೆ ಗೊತ್ತಿದೆ, ಮತ್ತೆ ಅವನನ್ನ ಹೇಗ್ ಸಾಯಿಸ್ಬೇಕು ಅಂತ ಕೂಡ ಗೊತ್ತಿದೆ ಅಂತ ಹೇಳಿ ಅಲ್ಲಿಂದ ಹೆಲಿಕಾಪ್ಟರ್ ನಿಂದ ಹೋಗ್ತಾನೆ. ನಂತರ ಟೊರೆಟೊ ಟೆಸ್ ನ ಇಸ್ಬೆಲ್ ಜೊತೆ ಹಾಸ್ಪಿಟಲ್ ಗೆ ಕಳಿಸಿ ಅವನ ಮಗನನ್ನ ಕಾಪಾಡೋದಕ್ಕೆ ಅವನು ಹೊರಡ್ತಾನೆ. ಅವಾಗ ಹೇಮ್ಸ್ ಕೂಡ ನಾನು ನಿನ್ನ ಮಗನನ್ನ ಕಾಪಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಅವನ ಜೊತೆನೆ ಹೋಗ್ತಾನೆ. ಈ ಕಡೆ ಜಾಕಬ್ ಟೊರೆಟೊ ಮಗನನ್ನ ಒಂದು ಸೇಫ್ ಆದ ಜಾಗಕ್ಕೆ ಕರ್ಕೊಂಡ್ ಬಂದಿರ್ತಾನೆ. ಟೊರೆಟೊ ಸ್ನೇಹಿತರು ಕೂಡ ಶಾ ಹತ್ರ ಇದ್ದ ಪ್ಲೇನ್ ಅನ್ನ ತಗೊಂಡು ಟೊರೆಟೊ ಹತ್ರಕ್ಕೆ ಬರ್ತಾ ಇರ್ತಾರೆ. ನೆಕ್ಸ್ಟ್ನಲ್ಲಿ ಡ್ಯಾಂಟ್ರೆಸ್ ಕಡೆಯವರು ಟೊರೆಟೊ ಮಗನನ್ನ ಸಾಯಿಸೋದಕ್ಕೆ ಅವರಿದ್ದ ಜಾಗನ ಟ್ರ್ಯಾಕಿಂಗ್ ಡಿವೈಸ್ ನಲ್ಲಿ ತಿಳ್ಕೊಂಡು ಅಲ್ಲಿಗೆ ಬರ್ತಾರೆ. ಅದು ಜಾಕಬ್ಗೆ ಗೊತ್ತಾಗಿ ಟೊರೆಟೊ ಮಗನನ್ನ ಕರ್ಕೊಂಡು ಒಂದು ಸಿಲಿಂಡರ್ ವೆಪನ್ ಇರುವಂತ ಕಾರ್ ನಲ್ಲಿ ಹೋಗ್ತಾನೆ. ಅವಾಗ ಒಬ್ಬ ಸ್ನೈಪರ್ ಇಂದ ಟೊರೆಟೊ ಮಗನನ್ನ ಶೂಟ್ ಮಾಡೋದಕ್ಕೆ ಅಂತ ನೋಡ್ತಾನೆ. ಅವಾಗ ಡ್ಯಾಂಟ್ರೆಸ್ ನನಗೆ ಅವನು ಜೀವಂತವಾಗಿ ಬೇಕು ಅಂತ ಹೇಳಿ ಅವನು ಕೂಡ ಒಂದು ಕಾರನ್ನ ತಗೊಂಡು ಹೋಗ್ತಾನೆ. ಈ ಕಡೆ ಜಾಕಬ್ ಅವನಿಂದ ಬರ್ತಿದ್ದ ಕಾರ್ಗಳನ್ನೆಲ್ಲ ಅವನ ಕಾರ್ನಲ್ಲಿದ್ದ ಸಿಲಿಂಡರ್ ವೆಪನ್ ಇಂದ ಬ್ಲಾಸ್ಟ್ ಮಾಡ್ತಿರ್ತಾನೆ. ಮತ್ತೆ ಅವನು ಆ ವೆಪನ್ ಅನ್ನು ಯೂಸ್ ಮಾಡೋದಕ್ಕೆ ಹೋದಾಗ ಅದು ಜಾಮ್ ಆಗಿ ಅದು ವರ್ಕ್ ಆಗ್ತಿರೋದಿಲ್ಲ. ಅಷ್ಟರಲ್ಲಿ ಟೊರೆಟೊ ಮತ್ತೆ ಏಮ್ಸ್ ಪ್ಲೇನ್ ಇಂದ ಬಂದು ಒಂದು ಕಾರ್ನಲ್ಲಿ ಜಾಕಬ್ ಹೋಗ್ತಿದ್ದ ರೋಡಿಗೆ ಪ್ಲೇನ್ ಇಂದ ಜಂಪ್ ಮಾಡ್ತಾನೆ. ಅವನನ್ನು ನೋಡಿದ ಜಾಕಬ್ ಮತ್ತೆ ಟೊರೆಟೊ ಮಗನಿಗೆ ತುಂಬಾ ಖುಷಿ ಆಗುತ್ತೆ. ಜಾಕಬ್ ನ ಕಾರಲ್ಲಿದ್ದ ಸಿಲಿಂಡರ್ ವೆಪನ್ ವರ್ಕ್ ಆಗದಿದ್ರಿಂದ ಟೊರೆಟೊ ಮಗ ಆ ಕಾರಿಂದ ಬಂದು ಅದನ್ನ ಸರಿ ಮಾಡ್ತಾ ಇರ್ತಾನೆ. ಅದನ್ನ ನೋಡಿದ ಡ್ಯಾಂಟ್ರೆಸ್ ಅವರ ಕಾರ್ ಹತ್ರಕ್ಕೆ ಬಂದು ಆ ಮಗುನ ಅವನ ಕಾರ್ ಒಳಗಡೆ ಕರ್ಕೋತಾನೆ. ಅಷ್ಟರಲ್ಲಿ ಜಾಕಬ್ ಬರ್ತಿದ್ದ ಕಾರ್ನ ಫ್ಯೂಲ್ ಟ್ಯಾಂಕ್ ಡ್ಯಾಮೇಜ್ ಆಗಿ ಫ್ಯೂಲ್ ಎಲ್ಲ ಲೀಕ್ ಆಗ್ತಾ ಇರುತ್ತೆ. ಈ ಕಡೆ ಟೊರೆಟೊಗೆ ಶೂಟ್ ಮಾಡೋದಕ್ಕೆ ಡ್ಯಾಂಟ್ರೆಸ್ ಕಡೆಯವರು ಬರ್ತಾ ಇರ್ತಾರೆ. ಆದ್ರಿಂದ ಜಾಕಬ್ ಅವನ ಕಾರ್ನಲ್ಲಿದ್ದ ಸಿಲಿಂಡರ್ ವೆಪನ್ ಅನ್ನ ಬ್ಲಾಸ್ಟ್ ಮಾಡ್ತಾನೆ. ಅದರಿಂದ ಅವನ ಕಾರು ಟೊರೆಟೊಗೆ ಶೂಟ್ ಮಾಡೋದಕ್ಕೆ ಬರ್ತಿದ್ದ ಕಾರ್ಗಳ ಹತ್ರ ಹೋಗಿ ಬ್ಲಾಸ್ಟ್ ಆಗುತ್ತೆ. ಅದರಿಂದ ಆ ಕಾರ್ಗಳೆಲ್ಲ ಬ್ಲಾಸ್ಟ್ ಆಗಿ ಜಾಕಬ್ ಕೂಡ ಸತ್ತೋಗ್ತಾನೆ. ನಂತರ ಎರಡು ಹೆಲಿಕಾಪ್ಟರ್ಗಳು ಬಂದು ಟೊರೆಟೊ ಕಾರನ್ನ ಅಲ್ಲಿಂದ ಎತ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತವೆ. ಅದರಿಂದ ಟೊರೆಟೊ ಅವನ ಕಾರ್ನಲ್ಲಿದ್ದ ಎಕ್ಸ್ಟ್ರಾ ಪವರ್ ಅನ್ನ ಆನ್ ಮಾಡಿ ಆ ರೋಡ್ ನಿಂದ ಡ್ಯಾಂಟ್ರೆಸ್ ಬರ್ತಿದ್ದ ರೋಡ್ಗೆ ಜಂಪ್ ಮಾಡ್ತಾನೆ. ಅವಾಗ ಆ ಹೆಲಿಕಾಪ್ಟರ್ಗಳು ಡಿಕ್ಕಿ ಹೊಡ್ಕೊಂಡು ಬ್ಲಾಸ್ಟ್ ಆಗ್ತವೆ. ಅವಾಗ ಟೊರೆಟೊ ವಾಕಿನಲ್ಲಿ ಅವನ ಮಗನಿಗೆ ನಾನು ಹೇಳ್ದಾಗ ನನ್ನ ಕಾರಿಗೆ ಜಂಪ್ ಮಾಡು ಅಂತ ಹೇಳ್ತಾನೆ. ಆದ್ರಿಂದ ಟೊರೆಟೊ ಕಾರನ್ನ ಡ್ಯಾಂಟ್ರೆಸ್ ಹತ್ರಕ್ಕೆ ತರ್ತಾನೆ. ಅವಾಗ ಅವನ ಮಗನಿಗೆ ಇವಾಗ ಜಂಪ್ ಮಾಡು ಅಂತ ಹೇಳ್ತಾನೆ. ಆದ್ರಿಂದ ಅವನು ಜಂಪ್ ಮಾಡಿ ಡ್ಯಾಂಟ್ರೆಸ್ ನ ಕಾರಿಂದ ಟೊರೆಟೊ ಕಾರಿಗೆ ಬರ್ತಾನೆ. ನಂತರ ಏಮ್ಸ್ ಅವರಿಗೆ ಮುಂದೆ ಬರುವ ಸರ್ವಿಸ್ ರೋಡ್ ನಲ್ಲಿ ಹೋಗಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾನೆ. ಆದ್ರಿಂದ ಟೊರೆಟೊ ಆ ಸರ್ವಿಸ್ ರೋಡ್ ನಲ್ಲಿ ಹೋಗ್ತಾನೆ. ಅವರು ಆ ರೋಡ್ ನಲ್ಲಿ ಹೋಗ್ಬೇಕಾದ್ರೆ ಒಂದು ಡ್ಯಾಮ್ ಸಿಗುತ್ತೆ. ಆ ಡ್ಯಾಮ್ ನ ಕೊನೆಯಲ್ಲಿ ಒಂದು ಟ್ರಕ್ ನಿಂತಿರುತ್ತೆ. ಅದನ್ನ ನೋಡಿದ ಟೊರೆಟೊ ಅವರ ಕಾರನ್ನ ಅಲ್ಲೇ ನಿಲ್ಲಿಸ್ತಾನೆ. ಅವಾಗ ಅವನ ಹಿಂದೆನೂ ಕೂಡ ಒಂದು ಟ್ರಕ್ ಬಂದು ನಿಂತ್ಕೊಳ್ಳುತ್ತೆ. ಡ್ಯಾಂಟ್ರೆಸ್ ಟೊರೆಟೊನ ಟ್ರ್ಯಾಪ್ ಮಾಡಿ ಅಲ್ಲಿಗೆ ಕರ್ಕೊಂಡು ಬಂದಿರ್ತಾನೆ. ಅಷ್ಟರಲ್ಲಿ ಟೊರೆಟೊ ಸ್ನೇಹಿತರು ಕೂಡ ಅಲ್ಲಿಗೆ ಪ್ಲೇನ್ ಅಲ್ಲಿ ಬರ್ತಾರೆ. ಆದ್ರೆ ಅವರ ಪ್ಲೇನ್ಗೆ ಡ್ಯಾಂಟ್ರೇಸ್ ಕಡೆಯವರು ಒಂದು ಮಿಸೈಲ್ ಅನ್ನ ಹಾಕ್ತಾರೆ. ಆದ್ರಿಂದ ಆ ಪ್ಲೇನ್ ಒಂದ್ ಕಡೆ ಹೋಗಿ ಕ್ರಾಶ್ ಆಗುತ್ತೆ. ಆ ಮಿಸೈಲ್ ನ ಹಾಕಿದ್ದು ಯಾರು ಅಂತ ನಾವು ನೋಡ್ತಿರ್ಬೇಕಾದ್ರೆ ಅವಾಗ ನಮ್ಗೆ ಗೊತ್ತಾಗುತ್ತೆ ಅದು ಬೇರೆ ಯಾರು ಅಲ್ಲ, ಏಮ್ಸ್ ಅಂತ. ಅವನು ಕೂಡ ಡೆಂಟ್ರೇಸ್ ಕಡೆ ಸೇರ್ಕೊಂಡು ನಾಟಕ ಮಾಡ್ತಿರ್ತಾನೆ. ಅಷ್ಟೇ ಅಲ್ಲ, ಅವನು ಡೆಂಟ್ರೇಸ್ ನ ಫ್ಯಾಮಿಲಿ ಜೊತೆ ಪಾರ್ಟ್ನರ್ ಆಗಿರ್ತಾನೆ. ಅದರಿಂದನೇ ಟೊರೆಟನ್ನ ಟ್ರ್ಯಾಪ್ ಮಾಡೋದಕ್ಕೆ ಡೆಂಟ್ರೇಸ್ ಗೆ ಹೆಲ್ಪ್ ಮಾಡ್ತಿರ್ತಾನೆ. ಈ ಕಡೆ ಡೆಂಟ್ರೇಸ್ ಸೈಫರ್ ಹತ್ರ ತಂದಿದ್ದ ಡಿವೈಸ್ ಅನ್ನ ಯೂಸ್ ಮಾಡ್ಕೊಂಡು ಆ ಟ್ರಕ್ ಗಳನ್ನ ಹ್ಯಾಕ್ ಮಾಡಿ ಟೊರೆಟೊ ಮತ್ತೆ ಅವನ ಮಗನನ್ನ ಸಾಯಿಸೋದಕ್ಕೆ ಅವರ ಕಾರ್ ಹತ್ರಕ್ಕೆ ಆ ಟ್ರಕ್ ಗಳನ್ನ ಕಳಿಸ್ತಾ ಇರ್ತಾನೆ. ಅವುಗಳಲ್ಲಿ ಅವನು ಬಾಂಬ್ ಗಳನ್ನ ಫಿಕ್ಸ್ ಮಾಡಿರ್ತಾನೆ. ಅದರಿಂದ ಟೊರೆಟೊ ಅವನ ಕಾರನ್ನ ಸ್ಟಾರ್ಟ್ ಮಾಡಿ ಆ ಡ್ಯಾಮ್ ನ ಕೆಳಗಡೆ ಹಾರಿಸ್ತಾನೆ. ಅಷ್ಟರಲ್ಲಿ ಆ ಟ್ರಕ್ ಗಳು ಬಂದು ಡ್ಯಾಶ್ ಆಗಿ ಅವುಗಳಲ್ಲಿದ್ದ ಬಾಂಬು ಬ್ಲಾಸ್ಟ್ ಆಗುತ್ತೆ. ಅದರಿಂದ ಅದರ ಬೆಂಕಿ ಟೊರೆಟೊ ಹೋಗ್ತಿದ್ದ ಕಾರ್ ಹತ್ರಕ್ಕೆ ಬರ್ತಾ ಇರುತ್ತೆ. ಅವಾಗ ಟೊರೆಟೊ ಅವನ ಕಾರ್ನಲ್ಲಿದ್ದ ಎಕ್ಸ್ಟ್ರಾ ಪವರ್ ಅನ್ನ ಆನ್ ಮಾಡಿ ಡ್ಯಾಮ್ ಒಳಗಡೆ ಬಂದು ಬೀಳ್ತಾರೆ. ಅದರಿಂದ ಅವರಿಬ್ಬರಿಗೆ ಏನು ಆಗೋದಿಲ್ಲ. ಅವರು ಆ ನದಿಯಿಂದ ಹೊರಗಡೆ ಬರ್ತಾರೆ. ಅವರನ್ನ ನೋಡಿದ ಡ್ಯಾಂಟ್ರೇಸ್ ಆ ಡ್ಯಾಮ್ಗೆ ಫಿಕ್ಸ್ ಮಾಡಿದ್ದ ಬಾಂಬ್ ಗಳನ್ನ ಆಕ್ಟಿವ್ ಮಾಡ್ತಾನೆ. ಅದರಿಂದ ಆ ಬಾಂಬ್ಗಳು ಬ್ಲಾಸ್ಟ್ ಆಗ್ತವೆ. ಆದ್ರೆ ಅಲ್ಲಿ ಏನಾಗುತ್ತೆ, ಟೊರೆಟೊ ಮತ್ತೆ ಅವನ ಮಗ ಸಾಯ್ತಾರ ಅಂತ ಅಲ್ಲಿ ತೋರ್ಸೋದಿಲ್ಲ. ಯಾಕಂದ್ರೆ ಇದರ ಮುಂದುವರೆದ ಭಾಗ ನೆಕ್ಸ್ಟ್ ಪಾರ್ಟ್ ನಲ್ಲಿ ಇದೆ. ಅದರಿಂದ ಈ ಸೀನ್ ಅನ್ನ ಸಸ್ಪೆನ್ಸ್ ಆಗಿಟ್ಟಿದ್ದಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಲೆಟ್ಟಿನ ಸೈಫರ್ ಕರ್ಕೊಂಡು ಒಂದು ಜಾಗಕ್ಕೆ ಬರ್ತಾಳೆ. ಅವರನ್ನ ಕರ್ಕೊಂಡು ಹೋಗೋದಕ್ಕೆ ಯಶರ್ ಒಂದು ಸಬ್ಮರೀನ್ ಅನ್ನ ತಗೊಂಡ್ ಬರ್ತಾಳೆ. ಅಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ.